ಗ್ರಾಮಾಂತರ ಬಂದರೆ ಇದರಿಗಿಂತ ದುರ್ದೈವ ಏನು ದೇಶ. ಡಾಕ್ಟರ್ ಮಂಜುನಾಥ್ ಅಂತ ಒಬ್ಬ ಶ್ರೇಷ್ಠ ವೈದ್ಯರಷ್ಟೇ ಅಲ್ಲ, ಮನುಷ್ಯತ್ವಿರುವಂಥ ಒಬ್ಬ ವೈದ್ಯರು. ನಾವು ಉತ್ತರ ಕರ್ನಾಟಕದವ್ರು. ಯಾವುದಾದ್ರೂ ನಾವೊಬ್ಬ MLA ಆಗಿ ಒಂದು ಪತ್ರ ಕೊಟ್ಟರೆ ಆ ಪುಣ್ಯಾತ್ಮ ಅಂತ ಬಡವ್ರನ್ನ ಒಳಗೆ ಕರೆದು ಆಪ್ರೇಷನ್ ಮಾಡಿದ್ರು. ಆಪ್ರೇಷನ್ ಥಿಯೇಟ್ರ್ನಿಂದ ಹೊರಗೆ ಬರುವಾಗ ಒಬ್ರು ಕೊಟ್ಟು ಕಳಿಸಿದೆ ನಾನು. ಅಲ್ಲಿ ನಿಂತಿದ್ದ ಒಬ್ಬ ಪೇಷಂಟ್, ಅವ್ನ ಮಗು ಹಾರ್ಟದು ಭಾಳ ಸೀರಿಯಸ್ ಇತ್ತು. 24 ಗಂಟೆ ಟೈಮ್ ಕೊಟ್ಟಿದ್ರು. ನಾನು ಹೇಳಿದೆ, ಇಲ್ಲಪ್ಪ ಡಾಕ್ಟ್ರ್ ಇಲ್ಲಿ ಹೊರಗೆ ಅವ್ರ ಕೈಯಾಗ ಫೋನ್ ಕೊಟ್ಟರೆ ಏನು ಹೇಳ್ರಿ ಯತ್ನಾಳ್ರಿ ಅಂದರು. ಇಲ್ಲ ಸರ್, ನಮ್ಮ ಮತಕ್ಷೇತ್ರದವದಾನೆ ಇವನ ಆಪ್ರೇಷನ್. ಆವಾಗಿಂದ ಅವಾಗ ಒಳಗೆ ಕರ್ಕೊಂಡು ಹೋಗಿ ಆಪ್ರೇಷನ್ ಮಾಡೋದು. ಅಂಥ ವ್ಯಕ್ತಿನ ಸೋಲ್ಸಿದ್ರೆ ದುರಂತ ತಿಳ್ಕೊತೀನಿ ಕರ್ನಾಟಕದಲ್ಲಿ. ಡಾಕ್ಟರ್ ಮಂಜುನಾಥ್ ಯಾವ ಕಾಲಕ್ಕೂ ಸೋಲ್ಬಾರ್ದು. ಇಂಥ ಭ್ರಷ್ಟರು, ಇಂಥ ಗುಂಡಾಗಳು ಇದೇ ರಾಜಕಾರಣದ ಕೊನೆ ಹಾಕ್ಬೇಕು ಅವ್ರು. ಇಲ್ಲಾಂದ್ರೆ ನಮ್ಮಂಥ ರಾಜಕಾರಣಿಗಳು ನೋಡ್ರಿ, ನನ್ನ ಮೇಲೆ ಧಮಕಿ ಹಾಕ್ತಾರೆ, ಗುಂಡಾಗಿರಿ, ನನ್ನ ಮೇಲೆ ಅಟ್ಯಾಕ್ ಮಾಡಿಸ್ಲಕ್ಕೆ ಪ್ರಯತ್ನ ಕೋರ್ಟ್ನಲ್ಲಿ. ಅದಕ್ಕೇ ಮಾನ್ಯ ಹೈಕೋರ್ಟ್ನಲ್ಲಿ ಎಲ್ಲ ರಕ್ಷಣೆ ಕೊಡ್ಬೇಕಂತ ಯಾಕೆ ಕೋರ್ಟ್ ಆದೇಶ ಮಾಡ್ತಂದ್ರೆ ಏನಾಗ್ಬಿಟ್ಟಿದೆ, ಇವ್ರ ಜೋಡ ಕೆಲವೊಂದು ಮಂದಿ ಅಡ್ಜಸ್ಟ್ ಮಾಡಿ ಗಿರಾಕಿದ್ದಾರೆ, ಇವರೆಲ್ಲರೂ ಕೂಡಿ ಲೂಟಿ ಹೊಡಿತಾ ಇದ್ದಾರೆ ಕರ್ನಾಟಕ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.